ಹೂವಿನ ಮಾರ್ಕೆಟ್ಗೆ ನುಗ್ಗಿ ಪುಡಿರೌಡಿಯಿಂದ ದಾಂಧಲೆ ನಡೆದಿದೆ. ಅಮಾಯಕ ಮಹಿಳೆಯ ಮೇಲೆ ದರ್ಪವನ್ನ ತೋರಿದ್ದಾನೆ ಹೂವಾ ರಮೇಶ್. ಅಗ್ರಹಾರ ದಾಸರಳ್ಳಿಯ ಹೂವಿನ ಮಾರ್ಕೆಟ್ನಲ್ಲಿ ರೌಡಿಸಂ. ಜನವರಿ ಮೂರರಂದು ಸಂಜೆ ಆರು ಗಂಟೆಯ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಏಕಾಏಕಿ ಬಂದು ಮಹಿಳೆಯ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾನೆ. ಅವಾಚ್ಯ ಶಬ್ದಗಳಿಂದ ಹೂವಾ ರಮೇಶ್ ನಿಂದಿಸಿದ್ದು, ಹೂವಾ ರಮೇಶ್ನ ಆಟಕ್ಕೆ ಹೂವಿನ ವ್ಯಾಪಾರಿಗಳು ಬೇಸತ್ತು ಹೋಗಿದ್ದಾರೆ. ಮಹಿಳೆ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ಬೇರೆ ಬೇರೆ ವ್ಯಾಪಾರಿಗಳ ಮೇಲೆಯೂ ಸಹ ಈತ ಹಲ್ಲೆಗೆ ಯತ್ನ ಮಾಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಅಗ್ರಹಾರ ದಾಸರಳ್ಳಿಯ ಹೂವಿನ ಮಾರ್ಕೆಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಪುಡಿ ರೌಡಿಯಿಂದ ಅತಿದೊಡ್ಡ ದಾಂಧಲೆ. ಅಮಾಯಕ ಮಹಿಳೆಯ ಮೇಲೆ ಈತ ಏಕಾಏಕಿ ದರ್ಪ ತೋರಿದ್ದಲ್ಲದೆ ಮಹಿಳೆ ಅನ್ನೋದು ನೋಡದೆ ಬೇಕಾಬಿಟ್ಟಿ ಮಾತನಾಡಿದ್ದಾನೆ. ಅವಾಚ್ಯ ಶಬ್ದಗಳಿಂದ ಆಕೆಯನ್ನ ನಿಂದಿಸಿದ್ದಾನೆ.
ಯಾಕೆ ತಕ್ಬಿಡ್ತೀಯ? ಓ
ಮಾತಾಡ್ದ ನೀನ್
ಮತ್ತೆ ಯಾವ ಯಾಕೆ ಹೊಡಿತೀಯ? ಯಾಕೆ ಹೊಡಿತೀಯ ಅಂತ ಕೇಳ್ತ ಯಾಕೆ ಒಂದೊಂದು ಅಂಗಡಿ ಕೆಲಸ ಮಾಡೋರು ಕಣ. ಹ್ಮ್ ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡು. ಹ್ಞೂ, ಅಲ್ಲೇ ಕುತ್ಕೊಳ್ಳೋದವ ಏಕೆ?
ಎಸ್, ಒಂದು ಕಡೆ ದೃಶ್ಯಾವಳಿಗಳಲ್ಲಿ ನಿಮ್ಗೆ ಗಮನಿಸಬಹುದು ಆ ರೀತಿ ಯಾವ ರೀತಿ ಓರ್ವ ಮಹಿಳೆಗೆ ಕೆಟ್ಟ ಕೆಟ್ಟ ಪದಗಳಿಂದ ಆತ ನಿಂದಿಸ್ತಾ ಇದ್ದಾನೆ ಅಂತ ಹೇಳಿ. ಸದ್ಯಕ್ಕೆ ಅಲ್ಲಿರುವಂತಹ ಹೂವಿನ ವ್ಯಾಪಾರಸ್ಥರೆಲ್ಲರೂ ಕೂಡ ಬೇಸತ್ತು ಹೋಗಿದ್ದಾರೆ ಈತನ ನಡವಳಿಕೆಯಿಂದ. ಇನ್ನು ಈತನಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಯಾವುದೇ ಕಾರಣಕ್ಕೂ ಮಹಿಳೆಯರಿಗೆ ಈ ರೀತಿ ಮಾತನಾಡಬಾರ್ದು, ಜೊತೆಗೆ ಇಂಥ ಪುಡಿರೌಡಿಗಳನ್ನ ಆರಂಭದಲ್ಲೇ ಮಟ್ಟ ಹಾಕಬೇಕು ಅನ್ನೋದು ಅಲ್ಲಿನ ವ್ಯಾಪಾರಸ್ಥರ ಆಗ್ರಹವಾಗಿದೆ.